ದೀಪಾವಳಿ ಮುಗಿತಾ ಇದ್ದಂತೆಯೇ ಚಿನ್ನ ಬೆಳ್ಳಿ ದರದಲ್ಲಿ ತೀವ್ರ ಕುಸಿತ ಆಗ್ಬಿಟ್ಟಿದೆ. ಅಲ್ಲಿ ಒಂದೇ ವಾರದಲ್ಲಿ ಹತ್ತು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಕಡಿಮೆ ಆಗಿರೋದು ಬಂಗಾರ. ಹತ್ತು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಒಂದೇ ಒಂದು ವಾರದಲ್ಲಿ ಈ ಮಟ್ಟದ ಒಂದು ಕುಸಿತ ಆಗಿದೆ ಇಲ್ಲಿ ಬಂಗಾರದ ಬೆಲೆಯಲ್ಲಿ. ಇವತ್ತು ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಇಳಿಕೆ ಆಗಿರೋದು ಹತ್ತು ಗ್ರಾಂ ಚಿನ್ನದಲ್ಲಿ. ಹತ್ತರ ಹತ್ರ ಒಂದು ಎರಡು ಸಾವಿರ ರೂಪಾಯಿ ಕಡಿಮೆ ಆಯಿತು ಅಂತ ಅಂದ್ಕೊಳ್ಳಿ ನೀವು. ಪ್ರಸ್ತುತ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿ ಆಗುತ್ತೆ. ಇನ್ನು ಬೆಳ್ಳಿ ಬೆಲೆಯಲ್ಲಿಯೂ ಕೂಡ ಭಾರೀ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಕಳೆದ ಎಂಟು ದಿನಗಳಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಕುಸಿತವನ್ನು ಕಂಡಿರುವುದು ಬೆಳ್ಳಿ. ಇಪ್ಪತ್ತಾರು ಸಾವಿರ ಬೆಳ್ಳಿ ಕಡಿಮೆ ಆಗಿದೆ ಬರೀ ಎಂಟು ದಿನಗಳಲ್ಲಿ. ಪ್ರಸ್ತುತ ಒಂದು ಕೆ ಜಿ ಬೆಳ್ಳಿ ಎಷ್ಟು ಅಂತ ನೋಡಿದ್ರೆ ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ದೀಪಾವಳಿ ಮುಗಿತಾ ಇದ್ದಂತೆಯೇ ಚಿನ್ನ ಬೆಳ್ಳಿ ದರದಲ್ಲಿ ತೀವ್ರ ಕುಸಿತ ಆಗ್ಬಿಟ್ಟಿದೆ. ಅಲ್ಲಿ ಒಂದೇ ವಾರದಲ್ಲಿ ಹತ್ತು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಕಡಿಮೆ ಆಗಿರೋದು ಬಂಗಾರ. ಹತ್ತು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಒಂದೇ ಒಂದು ವಾರದಲ್ಲಿ ಈ ಮಟ್ಟದ ಒಂದು ಕುಸಿತ ಆಗಿದೆ ಇಲ್ಲಿ ಬಂಗಾರದ ಬೆಲೆಯಲ್ಲಿ. ಇವತ್ತು ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಇಳಿಕೆ ಆಗಿರೋದು ಹತ್ತು ಗ್ರಾಂ ಚಿನ್ನದಲ್ಲಿ. ಹತ್ತರ ಹತ್ರ ಒಂದು ಎರಡು ಸಾವಿರ ರೂಪಾಯಿ ಕಡಿಮೆ ಆಯಿತು ಅಂತ ಅಂದ್ಕೊಳ್ಳಿ ನೀವು. ಪ್ರಸ್ತುತ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನೂರ ಅರವತ್ನಾಲ್ಕು ರೂಪಾಯಿ ಆಗುತ್ತೆ. ಇನ್ನು ಬೆಳ್ಳಿ ಬೆಲೆಯಲ್ಲಿಯೂ ಕೂಡ ಭಾರೀ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಕಳೆದ ಎಂಟು ದಿನಗಳಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಕುಸಿತವನ್ನು ಕಂಡಿರುವುದು ಬೆಳ್ಳಿ. ಇಪ್ಪತ್ತಾರು ಸಾವಿರ ಬೆಳ್ಳಿ ಕಡಿಮೆ ಆಗಿದೆ ಬರೀ ಎಂಟು ದಿನಗಳಲ್ಲಿ. ಪ್ರಸ್ತುತ ಒಂದು ಕೆ ಜಿ ಬೆಳ್ಳಿ ಎಷ್ಟು ಅಂತ ನೋಡಿದ್ರೆ ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ.